Hello, good morning, welcome back to another vlog. And full ready ಆಗಿದ್ದೇನೆ. ಇವತ್ತು August fifteenth guys. First of all ನಿಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಕೃಷ್ಣ ಜನ್ಮಾಷ್ಟಮಿ ಕೂಡ. ಸೊ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ನಾನು ಹೊರಟಿದ್ದೇನೆ ಕಲ್ಲಡ್ಕಕ್ಕೆ. ಇವತ್ತು ಜಿಮ್ಮಿಗೆ ಹೋಗಿಲ್ಲ because ಇದೇ ಆಯಿತು, ಹೊರಡ್ತಾ ಇದ್ದೆ ನಾನು. ಆ್ಯಂಡ್ ಇವಾಗ ಹೊರಡಿ ಆಯಿತು, ಹನ್ನೊಂದುವರೆ ಆಗ್ತಾ ಬಂತು. ಇನ್ನು ಹೊರಡೋದಿಲ್ಲಿಂದ. ಫುಲ್ಲು ಮಳೆ ಗೈಸ್, ಬೆಳಿಗ್ಗೆ ಬೆಳಿಗ್ಗೆನೇ ಮಳೆ. ಹೊರಟಾದ ನಂತರ ಹೊರಟಾದ ನಂತರ ಲೈಕ್ ಎಂತ ಹೋಗೋಕ್ಕೆ ಮನಸ್ಸು ಬರ್ತಿಲ್ಲ, because full ಮಳೆ, ಮಳೆ ಅಂದರೆ ಮಳೆ. ನಾನು ಈ ಸಾರಿನ ವೇರ್ ಮಾಡಿದ್ದೇನೆ. ಸೊ ಈ ಸಾರಿ ಸಿಂಗಲ್ ಪ್ಲೀಟಲ್ಲಿ ವೇರ್ ಮಾಡಿದ್ದೆ, ಬಟ್ ಈ ಥರ ಪ್ಲೀಟ್ಸ್ ಮಾಡಿ ವೇರ್ ಮಾಡಿರಲಿಲ್ಲ. ಸೊ ಇವತ್ತು ವೇರ್ ಮಾಡಿದ್ದೇನೆ. ಆ್ಯಂಡ್ ಒಬ್ಬರ ಮದುವೆಗೆ ವೇರ್ ಮಾಡಿದ್ದೆ ಈ ಥರ ಪ್ಲೀಟ್ಸ್ ಮಾಡಿ. ಫುಲ್ಲು ಬ್ಲೌಸ್ ಎಲ್ಲ ಫುಲ್ಲು ಲೂಸ್ ಲೂಸ್ ಆಗ್ತದೆ ಗೈಸ್, ಬ್ಲೌಸು ಆ್ಯಂಡ್ ಶೋಲ್ಡರ್ ಹತ್ರ ಎಲ್ಲ ಲೂಸ್ ಆಗ್ತದೆ. ಹೇಗೆ ಕಾಣ್ತಿದ್ದೇನೆ ಅಂತ ಹೇಳಿ ಕಮೆಂಟ್ ಮಾಡಿ. ಲೈಟಾಗಿ ಮೇಕಪ್ ಮಾಡಿದ್ದೇನೆ. ಲೈ ಮೇಕಪ್ ಇನ್ ಸೆನ್ಸ್ ಲಿಪ್ಸ್ಟಿಕ್, ಐಲೈನರ್, ಮಸ್ಕಾರ ಅದೆಲ್ಲ ಹಾಕಿದ್ದೇನೆ. ಆ್ಯಂಡ್ ಕನ್ಸೀಲರ್ ಹಾಕಿದ್ದೇನೆ ಅಷ್ಟೇ. ಯಾ, ಒಬ್ಬಳೇ ಹೋಗ್ತಾ ಇದ್ದೇನೆ, ಗುಂಡುಗೆ ರಜೆ ಇಲ್ಲ, ಇಲ್ಲದ್ರೆ ಗುಂಡು ಬರ್ತಾಯಿದ್ಲು. ಆ್ಯಂಡ್ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಇವತ್ತು ಕಲ್ಲಡ್ಕದಲ್ಲಿ ಅಷ್ಟಮಿದು ಇದಿದೆಲ್ಲ ಗೈಸ್, ಪೂಜೆ ಇದೆ. ಅದಾದ ನಂತರ ಮಕ್ಕಳದ್ದು ಡ್ಯಾನ್ಸ್ ಎಲ್ಲ ಇದೆ. ಮೊನ್ನೆ ಎಂಥ ಗೇಮ್ಸ್ ಎಲ್ಲ ಮಾಡಿದರು ಅಲ್ಲಿ ಅಷ್ಟಮಿಗೆಲ್ಲ. ಸೊ ಅದರದ್ದು ಪ್ರೈಸಲ್ಲಿ ಇವತ್ತು ಕೊಡೋದು. ಸೊ ಹೋಗಿ ಬರೋಣ ಅಂತ. ಮತ್ತು ನನಗೆ ಸ್ವಲ್ಪ ಕೆಲಸ ಇದೆ. ಆ್ಯಂಡ್ ನಾಳೆ ಅದನ್ನೆಲ್ಲ ಮುಗಿಸಿ ಮತ್ತೆ ರಿಟರ್ನ್ ಬರೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ಹಾಗಾಗಿ ವ್ಲಾಗ್ ಶುರು ಮಾಡಿದ್ದೇನೆ. ವ್ಲಾಗ್ ಮೊನ್ನೆದು ನಾನು ನಿನ್ನೆ ಎಡಿಟ್ ಮಾಡಿದ್ದು ಗೈಸ್, ಒನ್ ವೀಕ್ ಆಯಿತು ವ್ಲಾಗ್ ಹಾಕದೆ. ಮೊನ್ನೆ ತಣ್ಣೀರ್ಬಾವಿ ಬೀಚಿಗೆ ಹೋಗಿದ್ದು, ನಿನ್ನೆ ನೈಟ್ ಎಡಿಟ್ ಮಾಡಿದ್ದು ನಾನು. ಆ್ಯಂಡ್ ಇವತ್ತು ಅವತ್ತು ಆದರೆ ಅಪ್ಲೋಡ್ ಮಾಡ್ತೇನೆ ಕಲ್ಲಡ್ಕ ಹೋದ ನಂತರ. ಸೊ ವ್ಲಾಗ್ ಶುರು ಮಾಡಿದ್ದೇನೆ, ಸೊ ಕೀಪ್ ವಾಚಿಂಗ್. ಗೈಸ್, ಬಸ್ಸಲ್ಲಿ ಕೂತೆ ಆ್ಯಂಡ್ ಉಜಿರೆಯಿಂದ ಬಿ ಸಿ ರೋಡ್ವರೆಗೂ ಗೌರ್ಮೆಂಟ್ ಬಸ್ಸಲ್ಲಿ ಬಂದೆ. ಆ್ಯಂಡ್ ಬಿ ಸಿ ರೋಡಿಂದ ಕಲ್ಲಡ್ಕಕ್ಕೆ ಈಗ ಪ್ರೈವೇಟಲ್ಲಿ ಹೋಗ್ತಾ ಇದ್ದೇನೆ. ಸೊ ಇಲ್ಲಿ ಫುಲ್ ಖಾಲಿ ಇತ್ತು, ಗೌರ್ಮೆಂಟ್ ಬಸ್ಸಲ್ಲಂತೂ ಕೇಳೋದೇ ಬೇಡ, ಫುಲ್ ರಶ್ ಇತ್ತು. ಆ್ಯಂಡ್ ಬಿ ಸಿ ರೋಡಲ್ಲಿ ಸ್ವಲ್ಪ ತಿಂಡಿ ಎಲ್ಲ ತೊಗೊಂಡು ಇವಾಗ ಹೋಗ್ತಾ ಇದ್ದೇನೆ ಕಲ್ಲಡ್ಕಕ್ಕೆ. ಸೊ let's go guys, ಹೋಗೋಣ. ಗೈಸ್, ಆಗಲೇ ಬಂದೆ ನಾನು ಮನೆಗೆ, ಹಸ್ಬೆಂಡ್ ಮನೆಗೆ ಬಂದೆ. ಬಂದು ಊಟ ಮಾಡಿ ಎಲ್ಲ ಆಯ್ತು. ಸ್ವಲ್ಪ ಚಾರ್ಜ್ ಇಟ್ಟಿದ್ದೆ ನಾನು, because charge ಇಲ್ಲ, ಅಲ್ಲಿ ಶೂಟ್ ಮಾಡಬೇಕಲ್ಲ ಅದಕ್ಕೆ. ಆ್ಯಂಡ್ ರೂಮೆಲ್ಲ ನೋಡಿ ಹಿಂಗಿದೆ ಇವಾಗ. ಸೊ ಇವಾಗ ಸ್ವಲ್ಪ ಚಾರ್ಜ್ ಇಡ್ತೇನೆ. ಚಾರ್ಜ್ ಹಿಂಗೆ ಇದೆ ನೋಡಿ, ಇಲ್ಲಿ ಇಟ್ಟು ಬಿಟ್ಟಿದ್ದೇನೆ, ಸ್ವಲ್ಪ ಚಾರ್ಜ್ ಆಗಲಿ, ಅಲ್ಲೆಲ್ಲ ಶೂಟ್ ಮಾಡಬೇಕಲ್ಲ ಅದಕ್ಕೆ. ಓಕೆ, ಆಮೇಲೆ ಸಿಗ್ತೇನೆ ಗೈಸ್. ಓಕೆ, ಬಾಯ್.
ಗೈಸ್, ಊಟ ಆಯಿತು. ಊಟ ಆಗಿ ದೊಡ್ಡನ ಮನೆಗೆ ಹೋಗಿ ಇವಾಗ ಮಂದಿರಕ್ಕೆ ಹೋಗೋದು ಗೈಸ್. ಆ್ಯಂಡ್ ವಂಶನವರೆಲ್ಲ ಆಲ್ರೆಡಿ ಹೋಗಿದ್ದಾರೆ, ನಾನು ಹೋಗ್ಬೇಕಷ್ಟೇ. ಕೇಳಿಸ್ತಿದೆಯಾ ಸೌಂಡು? ಅದೆಲ್ಲ ಆಗ್ತಿರೋದು ಮಂದಿರದಲ್ಲಿ ಭಜನೆ. ಇಸ್ಕೊ. ಆ ಬೆಳಿಗ್ಗೆ ಈ ಕೈ ಕುಯ್ಕೊಂಡೆ ಗೈಸ್ ನಾನು. ಗೈಸ್, ಮಂದಿರದ ಹತ್ರ ಹೋಗ್ತಾ ಇದ್ದೇನೆ ಇವಾಗ. ಸ್ವಲ್ಪ ಮಳೆ ಬಿಟ್ಟಿದೆ. ಅಮ್ಮನವ್ರು ಬರ್ತಾರಂತೆ ಅದು ಮೆರವಣಿಗೆ ಸ್ಟಾರ್ಟ್ ಆದಾಗ. ಸೊ ನಾನು ಹೋಗ್ತೇನೆ, ಒಬ್ಬಳೇ ಹೋಗ್ತಾ ಇದ್ದೇನೆ. ಕೇಳಿಸ್ತಿದೆ ಗೈಸ್?
ಗೈಸ್, ಬಂದೆ ನಾನು ಮಂದಿರಕ್ಕೆ. ಆ್ಯಂಡ್ ಮಂದಿರದಲ್ಲಿ ನೋಡಿ ಆ ಕೃಷ್ಣನಿಗೆ ಎಷ್ಟು ಚಂದ ಅಲಂಕಾರ ಮಾಡಿದ್ರು ಅಂತೇಳಿ. ಆ್ಯಂಡ್ ಇವಾಗ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ ಗೈಸ್. ಇಲ್ಲಿ ನೋಡಿ, ನಮ್ಮ ಕ್ಯೂಟ್ ಕ್ಯೂಟ್ ರಾಧೆ ಮತ್ತು ಕೃಷ್ಣ ಎಲ್ಲ ರೆಡಿ ಆಗಿದ್ದಾರೆ. ಏನಕ್ಕಂದರೆ ಮೆರವಣಿಗೆ ಹೋಗಬೇಕಾದ್ರೆ ಅವರು ಒಂದು ಗಾಡೀಲಿ ಬರ್ತಾರೆ. ಆ್ಯಂಡ್ ಇನ್ನೇನು ಪ್ರಿಪರೇಷನ್ ಎಲ್ಲ ಆಗ್ತಾ ಇದೆ ಮೆರವಣಿಗೆಗೆ. ಅಷ್ಟರಲ್ಲಿ ಒಂದು ಜೋರು ಮಳೆ ಬಂತು ಗೈಸ್. ಆ ಥರ ಮಳೆ ಸ್ಟಾರ್ಟ್ ಆಗಿದ್ದು. ನಾವು ರಿಟರ್ನ್ ಮೆರವಣಿಗೆ ಆಗಿ ಬರಬೇಕಾದ್ರೂ ಮಂದಿರಕ್ಕೆ ನಾನ್ ಸ್ಟಾಪ್ ಮಳೆ. ಇನ್ನು ಲೇಟ್ ಮಾಡಿದ್ರೆ ಮೆರವಣಿಗೆಗೆ ಆ, ಸಭಾ ಕಾರ್ಯಕ್ರಮಕ್ಕೆ ಲೇಟ್ ಆಗುತ್ತೆ ಅಂತೇಳಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಮತ್ತೆ ಮಳೆಗೇನೆ ಮೆರವಣಿಗೆ ಸ್ಟಾರ್ಟ್ ಮಾಡಿದ್ವಿ ನಾವು. Because ಮತ್ತೆ ಮಕ್ಕಳಿಗೆಲ್ಲ ಡ್ಯಾನ್ಸಲ್ಲಿ ಇದ್ದಾಗ ನೈಟ್ ಲೇಟ್ ಆಗುತ್ತೆ ಅಲ್ಲ, ಹಾಗಾಗಿ ನೋಡಿ ಒಂದು ಗಾಡೀಲಿ ಮಕ್ಕಳು ಬರ್ತಾರೆ. ಆ್ಯಂಡ್ ಇನ್ನೇನು ಸ್ಟಾರ್ಟ್ ಆಗುತ್ತೆ ಮೆರವಣಿಗೆ. ಇನ್ನೊಂದು ಮಳೆ ಬರೋದ್ರಿಂದ ನಾನು ಮತ್ತು ಸುಲೋಚನಕ್ಕ ಒಂದು ಕೊಡೆಯಲ್ಲಿ ಹೋಲ್ ಮೆರವಣಿಗೆಯಲ್ಲಿ ಇದ್ವಿ.
ಗೈಸ್, ಫುಲ್ ಮಳೆ ನೋಡಿ ಇಲ್ಲಿ ಮೆರವಣಿಗೆ. ಶೆಟಿ.
ಈ ಥರ ಸ್ವೀಟ್ಸ್ ಆ್ಯಂಡ್ ಜ್ಯೂಸು ಮತ್ತು ಅವಲಕ್ಕಿ ಅದೆಲ್ಲ ಹೋಗ್ತಾ ಹೋಗ್ತಾ ಸಿಗ್ತದೆ ತುಂಬ ಕಡೆಯಲ್ಲಿ. ಅಂದರೆ ಕೆಲವರು ಅನ್ನುಕಾಯಿ ಎಲ್ಲ ಮಾಡೋಕ್ಕೆಲ್ಲ ಇಟ್ಟಿರ್ತಾರೆ ಗೈಸ್. ಅಲ್ಲಿ ಅನ್ನುಕಾಯಿ ಮಾಡಿ ಮತ್ತು ಮಂಗಳಾರತಿ ಎಲ್ಲ ಮಾಡಿ ಮತ್ತೆ ಕಂಟಿನ್ಯೂ ಮಾಡೋದು ಮೆರವಣಿಗೆ. ಅದೇ ಥರ ಏನು ರಿಪೀಟ್ ರಿಪೀಟ್ ಆಗ್ತಾ ಇರುತ್ತೆ.
ಇವಾಗ ಅದನ್ನ ಹೊಡಿಬೇಕು ಗೈಸ್. ಬಟ್ ಈ ಮಳೆಗೆಲ್ಲ ನೋಡಿ ಅಲ್ಲಿ ಮಳೆ. ಈ ಬರ್ಸಕ್ ಬೋಡ. ವಂಶಿ, ವಂಶಿ, ಫುಲ್ಲು ಒದ್ದೆ.
ಗೈಸ್, ಫುಲ್ ಒದ್ದೆ ಕೂದಲು ನೋಡಿ. ಅಯ್ಯರೇ.
ಆ್ಯಂಡ್ ಹೋಗ್ತಾ ಇರಬೇಕಾದ್ರೆ ದಾರಿ ಮಧ್ಯೆ ಈ ಥರ ಕಟ್ಟಿರ್ತಾರೆ, ಹಣ್ಣು ಹಂಪ್ಲು ಮತ್ತು ಕೆಲವೊಂದು ಸ್ನ್ಯಾಕ್ಸ್ ಅದು ಇದು ಮಡಿಕೆ ಎಲ್ಲ ಕಟ್ಟಿರ್ತಾರೆ. ಸೊ ಅದನ್ನ ಒಡೆದ್ಬಿಟ್ಟು ಮತ್ತೆ ನಾವು ಆ ಮೆರವಣಿಗೆ ಕಂಟಿನ್ಯೂ ಮಾಡೋಕ್ಕಿರುತ್ತೆ. ಈ ಥರ ಒಂದು ಮೂರ್ನಾಲ್ಕು ಪ್ಲೇಸಲ್ಲಿ ಇರುತ್ತೆ. ಇದು ಪ್ಲೇಸ್ ಬಂದುಬಿಟ್ಟು ಕುಂಟಲ್ಪಾಡಿ ಅನಿಸುತ್ತೆ, if I am not wrong, ನಂಗೆ ಗೊತ್ತಿಲ್ಲ. ಆ ಬಾಯ್ಸ್ ಎಲ್ಲ ಸೇರಿಕೊಂಡು ಅದನ್ನ ರಿಮೂವ್ ಮಾಡಿ ಆ ಕಲರ್ ನೀರು ಮಾಡಿರ್ತಾರೆ ಗೈಸ್. ಅದರಲ್ಲೆಲ್ಲ ಎರ್ಚಾಡಿ ಎಲ್ಲ ಫುಲ್ಲು ಕ್ರೇಜಿ ಜಾಲಿ ಮಾಡ್ತಾರೆ. ಲೈಕ್ ಆ ಕಲರ್ ನೀರು ನನಗೂ ಬಿತ್ತು. ನನ್ನ ಸಾರಿ ಪರ್ಪಲ್ ಆಗಿರೋದ್ರಿಂದ ಅಷ್ಟು ಗೊತ್ತಾಗಿಲ್ಲ, ವೈಟ್ ಆಗ್ತಿದ್ರೆ ಚಂದ ಗೊತ್ತಾಗ್ತಿತ್ತು ಕಲರ್. ಫುಲ್ಲು ನೀರಲ್ಲೆಲ್ಲ ಎರ್ಚಾಡಿ ಜಾಲಿ ಮಾಡಿ ಏನು ಹ್ಯಾಪಿ ಮೂಮೆಂಟ್ ಅದೊಂದು. ಅಲ್ಲಿವರೆಗೂ ನಾವು ವೆಯ್ಟ್ ಮಾಡ್ಬೇಕು ಈ ಸೈಡ್. ಅದಾದ ನಂತರ ಇವ್ರದ್ದೆಲ್ಲ ಏನು ಇಲ್ಲಿ ಆಟ ಆಡೋದು ಅದು ಇದೆಲ್ಲ ಆದ ನಂತರ ಮತ್ತೆ ಇಲ್ಲಿಂದ ಮೆರವಣಿಗೆ ಮತ್ತೆ ಕಂಟಿನ್ಯೂ ಆಗುತ್ತೆ ಗೈಸ್.
ವಂಶಿ.
ಆ್ಯಂಡ್ ಈ ಪ್ಲೇಸಲ್ಲಿ ಕೂಡ ಮಡಿಕೆ ಎಲ್ಲ ಒಡೆಯೋಕ್ಕಿತ್ತು. ಆ್ಯಂಡ್ ಇದಾದ ನಂತರ ನಾವು ಡೈರೆಕ್ಟ್ ಹೋಗೋದು ಮಂದಿರಕ್ಕೆ, ಅಲ್ಲೂ ಒಂದಿದೆ. ಇಲ್ಲಿ ನನಗೆ ಒಂದು ಸ್ನ್ಯಾಕ್ಸ್ ಸಿಕ್ತು, ಓಡ್ಕೊಂಡು ಹೋಗಿ ಎತ್ತಾಕೊಂಡು ಬಂದೆ. ಹೋ ಗಾಡ್, ಫೈನಲಿ ನಾವು ಮಂದಿರಕ್ಕೆ ರೀಚ್ ಆದ್ವಿ. ನೋಡ್ಬೋದು ನಾನಂತೂ ಫುಲ್ ನೆಂದೋಗಿದ್ದೇನೆ, ಸಾರಿ ಫುಲ್ ಒದ್ದೆಗಿದೆ ಗೈಸ್. ಆ್ಯಂಡ್ ಅಲ್ಲಿ ಬಂದಾದ ನಂತರ ನಮ್ಮ ಮಂದಿರ ಎದುರುಗಡೆ ಕೂಡ ಈ ಥರ ಕಟ್ಟಿರ್ತಾರೆ. ಸೊ ಅದನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಮತ್ತೆ ದೇವರ ಮಂಟಪನ ಮಂದಿರದ ಒಳಗಡೆ ಇಟ್ಟು ಮತ್ತೆ ಮುಂದಿನ ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ನೋಡ್ಬೋದು ನಾವು ಮಂದಿರಕ್ಕೆ ಬಂದಾದ ನಂತರನೂ ಮಳೆ ನಿಲ್ಲು ನಿಲ್ತಾನೆ ಇಲ್ಲ ಗೈಸ್, ನಾನ್ ಸ್ಟಾಪ್ ಮಳೆ. ಅವರೆಲ್ಲ ಹೇಳ್ತಿದ್ರು ಇಷ್ಟು ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ಅಂತ ಇಷ್ಟು ಜೋರು ಮಳೆ ಬಂದಿರೋದು. ನಾನು ಈ ಪ್ರೋಗ್ರಾಮಲ್ಲಿ ಒಂದು ಪಾರ್ಟಿಸಿಪೇಟ್ ಮಾಡಿ ಒಂದು ತ್ರೀ ಇಯರ್ಸ್ ಆಯಿತು ಇವತ್ತಿಗೆ. ಆ್ಯಂಡ್ ಇಷ್ಟು ಜೋರು ಮಳೆ ಯಾವತ್ತೂ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಇವಾಗ ದೇವ್ರನ್ನ ಒಳಗೆ ದೇವರ ಮಂಟಪನ ಒಳಗೆ ಇಡ್ತಾ ಇದ್ದಾರೆ. ಅದಾದ ನಂತರ ನಮ್ಮ ಸಭಾ ಕಾರ್ಯಕ್ರಮ ಎಲ್ಲ ಸ್ಟಾರ್ಟ್ ಆಗುತ್ತೆ. ಒಳ್ಳೆ ರೀತಿಯಲ್ಲಿ ಆಯಿತು. ಮಳೆ ಬರದಿದ್ದರೆ ಇನ್ನೂ ಚೆನ್ನಾಗಿ ಆಗ್ತಿತ್ತು ಪ್ರೋಗ್ರಾಮು. ಇನ್ನು next year twenty five years ಇದಂತೆ. ಸೊ ಅದನ್ನ ಇನ್ನೂ ಚೆನ್ನಾಗಿ ಮಾಡೋಣ, ಇನ್ನೂ ಚೆನ್ನಾಗಿ ಸ್ವಲ್ಪ ಪ್ರಿಪರೇಷನ್ ಮಾಡಿ ಪ್ಲ್ಯಾನ್ ಮಾಡಿ ನಮ್ಮ ಕೈಯಿಂದ ಎಷ್ಟು ಹೆಲ್ಪ್ ಆಗುತ್ತೆ ನೋಡಿ ಅದನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಏನೆಲ್ಲ ಆಗುತ್ತೆ ಅಂತ. ನೆಕ್ಸ್ಟ್ ಇಯರ್ ಇನ್ನೂ ಬೆಟರಾಗಿ ಗ್ರ್ಯಾಂಡಾಗಿ ಚಂದ ಮಾಡಿ ಮಾಡುವ ಅಂತೇಳಿ. ಇನ್ನು ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗುತ್ತೆ, ಸಭಾ ಕಾರ್ಯಕ್ರಮ ಎಲ್ಲ ಬಂದು ಕೂತ್ಕೊಂಡಿದ್ದಾರೆ ಆಲ್ರೆಡಿ. ಮಕ್ಕಳೆಲ್ಲ ರೆಡಿಯಾಗಿ ನಿಂತಿದ್ದಾರೆ ಗೈಸ್. Let's start.
ಒಂದು ಆಟ. ಜೀವನದ ಪ್ರತಿಕೂಲತೆಯ ನಡುವೆಯೂ ಆತನ ನಗುವನ್ನು ಕಿತ್ತುಕೊಳ್ಳಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಅಂತಹ ವ್ಯಕ್ತಿತ್ವ ಆತನದು. ಕಾಡಿದ ಮಾವ, ಸಂಬಂಧಿಕರ ಜಗಳ, ಕುಟಿಲ ರಾಜಕೀಯ, ಲೋಕಕಂಟಕವಾಗಿ ಬೆಳೆದು ನಿಂತ ತನ್ನದೇ ಸೇನೆ, ಯಾದವರ ಒಳಜಗಳಗಳು, ಹೀಗೆಲ್ಲ ಪ್ರತಿಕೂಲ ಪರಿಸ್ಥಿತಿಗಳಿದ್ದರೂ ಕೂಡ ಯಾವುದೇ ಪ್ರತಿಫಲಾಪೇ.
ಬಂದಿರುವಂಥ ಗೆಸ್ಟಿಗೆಲ್ಲ ಶಾಲ್ ಹಾಕಿ welcome ಮಾಡ್ತಿದ್ದಾರೆ. ಆ್ಯಂಡ್ ಅಲ್ಲಿ ಸೈಡಲ್ಲಿ ವೈಟ್ ಶರ್ಟ್ ಹಾಕೊಂಡು ಕೂತಿದ್ದಾರಲ್ಲ, ಅವರೇ ಅಧ್ಯಕ್ಷರು ಗೈಸ್, ಜಗ್ಗು ಅಂತೇಳಿ. ಆ್ಯಂಡ್ ಇವಾಗ ಅಪ್ಪ ಬರ್ತಾರೆ, I mean ನನ್ನ ಮಾವ ಬರ್ತಾರೆ ನೋಡಿ ಶಾಲ್ ಹಾಕ್ಲಿಕ್ಕೆ. This is my ಮಾವ. ಆ್ಯಂಡ್ ಇನ್ನೇನು ಮತ್ತೆ ಏನು ನೆಕ್ಸ್ಟ್ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ, ಭಾಷಣ ಇರುತ್ತೆ, ಅದಾದ ನಂತರ ಸನ್ಮಾನ ಇದೆ, ಅದಾದ ನಂತರ ಮಕ್ಕಳಿಗೆ ಪ್ರೈಸ್ ಕೊಡೋದೆಲ್ಲ ಇದೆ.
ಹೇ ಶಿವನಂದನ ಭವಾನಿ ನಂದನ ಹೇ ರಂಭಾ ಗಣಾಯಕ ಶ್ರೀ ಗಣೇಶ ಜೈ ಗಣೇಶ ಜೈ ಜೈ ಗಣನಾಯಕ.
ಮಕ್ಕಳು ವೆಯ್ಟ್ ಮಾಡ್ತಿರೋ ಟೈಮ್ ಬಂತು, that is price ಇಸ್ಕೊಳ್ಳೋ ಟೈಮ್ ಗೈಸ್. ಇದಕ್ಕೇ ಮಕ್ಕಳೆಲ್ಲ ವೆಯ್ಟ್ ಮಾಡ್ತಿರ್ತಾರೆ. ಗೇಮ್ಸ್ ಎಲ್ಲ ಮಾಡಿರ್ತಾರಲ್ಲ, ಕಂಡಕ್ಟ್ ಮಾಡಿರ್ತಾರೆ ಅಷ್ಟಮಿ ಪ್ರಯುಕ್ತ. ಸೊ ಅದರದ್ದು ಏನು ಪ್ರೈಸ್, ವಿನ್ನಿಂಗ್ ಪ್ರೈಸ್ನ ಇವಾಗ ಕೊಡ್ತಾ ಇದ್ದಾರೆ ಮಕ್ಕಳಿಗೆ. ಮಕ್ಕಳಿಗೆ ಅಂತಲ್ಲ, ಮಕ್ಕಳಿಗೆ ದೊಡ್ಡವರಿಗೆ ಎಲ್ರಿಗೂ ಅದೊಂದು ಖುಷಿನೇ. ಆ್ಯಂಡ್ ಇಲ್ಲೊಂದು ಕ್ಯೂಟಿ ಪೈ ಜೊತೆ ಹಾಯ್ ಮಾಡು ಹಾಯ್ ಮಾಡು ಅಂತ ಹೇಳ್ತಾ ಇದ್ದೇನೆ. ಅದು ಯಾರ ಮಗು ಅಂತ ನಂಗೆ ಗೊತ್ತಿಲ್ಲ, ಬಟ್ ಹಾಯ್ ಮಾಡ್ತು ಕ್ಯೂಟ್ ಕ್ಯೂಟಾಗಿ. ಆ್ಯಂಡ್ ಇಲ್ಲಿ ಏನಂದರೆ ನಾನು ರಾ ವೀಡಿಯೋನ ಹಾಕೋಕ್ಕಾಗಲ್ಲ ಗೈಸ್, because copyright issue ಬರುತ್ತೆ ಆಯಿತಾ. ಆ ಥರ ಬಂದರೆ ನಾನು ಮಾಡಿನೂ ಯೂಸ್ ಇಲ್ಲ ಅಂತ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಬ್ಯಾಕ್ಗ್ರೌಂಡ್ ವಾಯ್ಸ್ನ ಕೊಡ್ತಾ ಇದ್ದೇನೆ ನಾನಿಲ್ಲಿ. ಕೆಲವೊಂದು ಕಡೆ ಸ್ವಲ್ಪ ಸ್ವಲ್ಪ ಮ್ಯೂಸಿಕ್ ಪ್ಲೇ ಆಗ್ತದೆ, ಗೊತ್ತಿಲ್ಲ ನಂಗೆ ಅದಕ್ಕೆ ಕಾಪಿರೈಟ್ ಇಶ್ಯೂ ಬರುತ್ತಾ ಇಲ್ವಾ ಅಂತೇಳಿ. ಬಟ್ ಆಲ್ಮೋಸ್ಟ್ ಅವಾಯ್ಡ್ ಮಾಡೋಕ್ಕೆ ನೋಡಿದ್ದೀನಿ ನಾನಿಲ್ಲಿ. ಪ್ರೈಸ್ ತೊಗೊಂಡಾದ ನಂತರ ಮತ್ತು ಒಬ್ಬರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಇತ್ತು. ಸೊ ಅದಾದ ನಂತರ ಗೆಸ್ಟ್ ಇದು ಭಾಷಣ ಇತ್ತು ಗೈಸ್.
ಮಾತಾ ಭೂಮಿ ಪುತ್ರೋಹಂ ಪೃಥ್ವ್ಯಾಹ ಐನ ಅರ್ಥದಾದ ಅಂದ್ ಕೇಂಡ ಸಂಸ್ಕೃತದ ಪಾತೆರವು. ಈ ಭೂಮಿ ಯಾನ್ ನಿನ್ನ ಮಗೆ ಎನ್ನ ಅಪ್ಪೈ ಈ ಪನ್ಪುನಂಜಿ ಎಲ್ಲ ಒಂಜಿ ಬಾರಿ ಎಲ್ಲ ಕಿನ್ಯ ಒಂಜಿ ಶಬ್ದನ ಸಮಾಜ ಕೊರತೆ ಯೋಚನೆ ಮನ್ಪುಲೆ ಆ ಶಬ್ದ.
ಆ್ಯಂಡ್ ಮಕ್ಕಳ ಡ್ಯಾನ್ಸ್ ಎಲ್ಲ ಸ್ಟಾರ್ಟ್ ಆಯ್ತು ಇವಾಗ. ಆ್ಯಂಡ್ ಇಲ್ಲಿ ನಾನು ಮ್ಯೂಸಿಕ್ ಹಾಕೋಕ್ಕಾಗಲ್ಲ, you know that, ಹಾಗಾಗಿ ಫಾಸ್ಟ್ ಫಾರ್ವರ್ಡಲ್ಲಿ ಇಡ್ತೀನಿ. ಸೊ ನೋಡ್ತಾ ಹೋಗಿ, ಓಕೆ.
ಹಾಂ ಗೈಸ್, ಬಂದ್ವಿ correct eight o'clock. And dance ಎಲ್ಲ ದಾದಯ್ಯ ನಡಲ್ಲ ಒಂದು ಹಾಯ್ ಮನ್ಪು. ಪ್ರೀತು ನಾನು ನೋಡಲೇ ಇಲ್ಲಲ್ಲ ಬೆಳಿಗ್ಗೆಯಿಂದ, ಫುಲ್ ಬ್ಯುಸಿ ಉಂಟು. ಹಾಯ್ ಮನ್ಪು ಲಂಚ್ ಹಾಯ್ ಮನ್ಪಿಯ.
ಹಾಯ್.
ಹ್ಞೂ ಬಟ್ಟೆ ಹಾಕಲಿಲ್ಲ, ಅಂಗಿ ಹಾಕಲಿಲ್ಲ, ಚಡ್ಡಿ ಹಾಕಲಿಲ್ಲ, ಪ್ಯಾಂಟ್ ಹಾಕಿದ್ದೇನೆ. ಅದೆಂತ ಯಾರು ಕೊಟ್ಟದ್ದು? ಇತ್ತ ಇನಿ ತಿಕ್ಕಿನ? ಹಾಂ, ತೆಗಿತಾರಲ್ಲ ಗೈಸ್, ಅದ್ರಲ್ಲಿ ಸಿಕ್ಕಿರೋದು. ಹ್ಞೂ ಹ್ಞೂ ಆಯ್ತು, ಉಂಡ ಕಾಫ್ ಉಂಡಾ? ಆ್ಯಂಡ್ ಇನ್ನು ಇವಾಗ ಡ್ರೆಸ್ ಚೇಂಜ್ ಮಾಡಿ ಫಸ್ಟಿಗೆ ಫ್ರೆಶ್ ಅಪ್ ಆಗಬೇಕು. ನನ್ನ ರೂಮ್ ನೋಡಿ ಹಂಗೆ ಇದೆ ಎಲ್ಲ. ಸೊ ಫ್ರೆಶ್ ಅಪ್ ಆಗಿಬಿಟ್ಟು ನಾನು ಆಮೇಲೆ ಸಿಗ್ತೇನೆ. ಫಸ್ಟು ನಮ್ಮನೆ ಕಾಲ್ ಮಾಡಬೇಕು ಗೈಸ್, ಮೊಬೈಲ್ ಚಾರ್ಜಿಗೆ ಇಡಬೇಕು. ಸೊ ಆಮೇಲೆ ಸಿಗ್ತೇನೆ guys. Okay, bye, take care.
Hello, good morning, welcome back. And ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ. ಬೆಳಿಗ್ಗೆದ್ದು ಬ್ರೇಕ್ಫಾಸ್ಟಿಗೆ ನೋಡಿ ಪಡ್ಡು ಮಾಡಿದ್ರು, ಮಾತ್ರ ಸಖತ್ತಾಗಿತ್ತು ಗೈಸ್.
ನಿನ್ನೆ ಪ್ರೋಗ್ರಾಮ್ ಎಲ್ಲ ಆಯ್ತಲ್ಲ ಇಲ್ಲೇ ಗೈಸ್ ನೋಡಿ, ಇವತ್ತು ಫುಲ್ ಖಾಲಿ ಖಾಲಿ. Hello guys, good morning. Good morning ಹೇಳು. ಹಾಂ, ನಾನು ಮತ್ತು ಪ್ರೀತ್ ಅಂಗಡಿ ಹೋಗ್ತಿದ್ದೇವೆ. ನಿನ್ನೆ ಫಂಕ್ಷನ್ ಆಗಿ ಗೈಸ್ ಹಾಂ ಫ್ರೆಶ್ ಅಪ್ ಆಗಿ ಮಲ್ಕೊಂಡ್ವಿ. ಫುಲ್ಲು ನಿತ್ತು ನಿತ್ತು ಆ ಕಡೆ ಈ ಕಡೆ ಹೋಗಿ ಫುಲ್ ಕಾಲು ಕೈಯೆಲ್ಲ ನೋವಾಗ್ತಿತ್ತು, ಮೈ ಕೈಯೆಲ್ಲ. ಸೊ ಇವತ್ತು ನೋಡಿ ಎಷ್ಟು ಚಂದ ಬಿಸಿಲಿದೆ ಅಂತೇಳಿ. ನಿನ್ನೆ ಫುಲ್ಲು ಮಳೆ ಗೈಸ್. ನಾವಿಬ್ಬರು ಅಂಗಡಿಗೆ ಹೋಗ್ತಾ ಇದ್ದೇವೆ. ಇವತ್ತು ನಾನ್ ವೆಜ್ ಊಟ, ಸೊ ಹಾಗಾಗಿ ತಯಾರಿ ಆಗ್ತಾ ಇದೆ. ಹಾಂ, ಕರೆಂಟ್ ಇರಲಿಲ್ಲ, ಕರೆಂಟ್ ಬಂದ ಕೂಡಲೇ ಚಾರ್ಜ್ ಇಟ್ಟೆ. ಅಮ್ಮ ಅಕ್ಕ ಎಲ್ಲ ಕಡಿಯುವುದೆಲ್ಲ ಕರೆದ್ರು. ಸೊ ನಾವು ಅಂಗಡಿಗೆ ಹೋಗುವ ಅಂಥೇಳಿ ಅಂಗಡಿಗೆ ಹೋಗ್ತಾ ಇದ್ದೇವೆ ಇಬ್ಬರು. ಪ್ರೀತು ನನಗೆ ತಿಂಡಿ ತೆಗೆದು ಕೊಡ್ತಾನಲ್ಲ. ಹಾಂ, ಇವತ್ತು ಚಂದ ಬಿಸಿಲುಂಟು ಗೈಸ್. ನಿನ್ನೆ ಫುಲ್ಲು ಮಳೆ ಅಂದರೆ ಮಳೆ, ಎಲ್ಲ ಫುಲ್ ಒದ್ದೆ ಆಗಿದ್ದಾವೆ. ಇವತ್ತು ಆಫ್ಟರ್ನೂನ್ ಹೋಗುದು ಗೈಸ್ ಮನೆಗೆ ರಿಟರ್ನ್. ಬರ್ತೇವೆ ಜೊತೆಗೆ. ಹಾಂ ಹಾಂ, ಅವನಿಗೆ ಸ್ಕೂಲ್ ಉಂಟು, ಎಲ್ಲಿಗೆ ಬರುದು? Let's go guys. ತಿಂಡಿ ಗೈಸ್ ಹೋಗ್ತಾ ಇದ್ದೇವೆ ಇಷ್ಟು ತಗೊಂಡು. ನಾನ್ ವೆಜ್ ಊಟ ಅಂದರೆ ಸ್ಪ್ರೈಟ್ ಬೇಕಲ್ಲ, ಅದಕ್ಕೆ. ಸೊ ಅವನ ಜೊತೆ ಇಟ್ಕೊಳ್ಳಿ ಕೇಳಿದ, ಅವನು ಹೇಳುದು ಅವನಿಗೆ ಆಗಲ್ಲಂತೆ, ನನಗೆ ಆಗ್ತದಂತೆ, ಯಾಕಂದರೆ ನಾನು ಜಿಮ್ಮಿಗೆ ಹೋಗ್ತೇನಲ್ಲ ಅದಕ್ಕೆ ಆಗ್ತದಂತೆ ಅಲ್ಲ.
ಇದರಲ್ಲಿ ಇಷ್ಟಿದೆ ಅಲ್ಲ ಗೈಸ್, ಬರೀ ಅವಂದೇ ತಿಂಡಿ. ಅಲ್ಲಿ ನೋಡಿ ಜ್ಯೂಸು ಮತ್ತು ಕೇಕ್, ಚಾಕ್ಲೇಟ್ ಎಲ್ಲನೂ. ಸೊ ಹೋಗೋಣ ಮನೆಗೆ, ಬಚ್ಚುತ್ತೆ. ಬಾ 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 ಬಾ. ಗೈಸ್ ಅಂಗಡಿ ಹೋಗಿ ಬಂದ್ವಿ ನಾವು. ನೆಯ್ಯಪ್ಪ ಮತ್ತೆ ಅಕ್ರೋಟ್ ಎಲ್ಲ ತಗೊಂಡೆ. ಮತ್ತೆ ಎಂತ ಗೊತ್ತಾ, ಓ ನಿಮಿಷ ಇಲ್ಲ ನೋಡಿ, ಬೋಟಿ ಬೋಟಿ ತಿನ್ಬೇಕು ಅಂತ ಆಸೆ, ಹಂಗೆ ಮಸ್ತ್ ಆಸೆ ಅವನಿತ್ತು. ಅವರು ಚಿಕನ್ ತರ್ಲಿಕ್ಕೆ ಹೋದವರು ಬರ್ತಾ ಇದ್ದಾರೆ ನೋಡಿ ಇಲ್ಲಿ. Chicken chicken guys ಪುಂಡಿ ಬೇಯ್ದಿದೆ, ಇನ್ನು ಶಾವಿಗೆ ಒತ್ತುದು ಒತ್ತುದು ಈ ಜನ. ಆ್ಯಂಡ್ ಕೆಳಗೆ ಹಿಡಿಯುವುದು ಕೆಳಗೆ ಹಿಡಿಯುವುದು ನಾನು.
ಬಟ್ಟಲು ಪತ್ತದು ನಾನು.
ಇಲ್ಲಿ ನೋಡಿ, ಇದು ಮಾಡಲಿಕ್ಕೆ ನಾನು ಗೈಸ್ ಇಲ್ಲಿ ಕೆಳಗಡೆ ಇಟ್ಕೊಂಡು ಮಾಡ್ತಾರಲ್ಲ, ಅದು ನಾನು ಮಾಡೋದು. ಬೇಯ್ತಾ ಇದೆ. ಹೊರಗಡೆ ಮಾಡಿದ್ದೇವೆ ನಾವು, because ಅದಕ್ಕೆ ಗ್ಯಾಸ್ ತುಂಬ ಬೇಕಾಗುತ್ತಲ್ಲ, ಹಾಗಾಗಿ ಇಲ್ಲಿ ಹೊರಗಡೆ ಒಲೆಯಲ್ಲಿ ಮಾಡ್ತಾ ಇರೋದು.
ನನ್ನ
ಗೈಸ್ ಇಲ್ಲಿ ನಾವು ಶಾವಿಗೆ ಮಾಡ್ತಾ ಇದ್ದೇವೆ. ಆಗಿದೆ, ಒಂದು ರೌಂಡ್ ಆಗಿದೆ ನೋಡಿ ಇಲ್ಲಿ ತೋರ್ಸಿದ್ದು. ಇಲ್ಲಿ ನೋಡಿ ಒಂದು ರೌಂಡ್ ಆಗಿದೆ. ಒಂದು ರೌಂಡ್ ಆದ ನಂತರ ವಂಶಿ ಇನ್ನೊಂದು ರೌಂಡ್ ಮೇಲೆ ಹಾಕ್ತಾ ಇದ್ದಾನೆ.
ಇನ್ನೊಂದು
ಆ್ಯಂಡ್ ವಂಶಿಯನ್ನು ವಿಡಿಯೋ ಮಾಡಿ ಕರೆದದ್ದು ಗೈಸ್, ಒಂದು ದೊಡ್ಡ ಜನ ಆಗ್ತಾನೆ. ಅವನು ಅನ್ಕೊಂಡಿದ್ದಾನೆ ಇದು ಶಾವಿಗೆ ಒತ್ತಲಿಕ್ಕೆ ಕರೆಯುವುದು ಅಂತೇಳಿ, ಅವನು ಬರ್ಲಿಲ್ಲ.
ಅದಕ್ಕೆ first class chicken gravy.
ಹಾ Chicken gravy. And ಇಲ್ಲಿ ನೋಡಿ ಇನ್ನು ಇನ್ನೂ ಸಹ ಇಷ್ಟಿದೆ ಗೈಸ್, ಇದು ಆಗ್ಬೇಕಿನ್ನ ಆಯ್ತಾ, ಆಗ್ತಾ ಇದೆ.
ಸುಕ್ಕ
ಕ್ಯಾಟ್ರಿಂಗ್ ದಾರ ಅನಿತಕ್ಕ.
ಯಾನತ್ತು ಯಾನತ್ತು
ಇದು ಶಾವಿಗೆದು ಫುಲ್ಲು ಉಸ್ತುವಾರಿ ಅನಿತಕ್ಕ ಆಯ್ತಾ, ಮತ್ತೆ ಪದಾರ್ಥದ ಉಸ್ತುವಾರಿ ಎಲ್ಲ ಅಮ್ಮ. ಪಾತ್ರೆ ತೊಳಿದೆಲ್ಲ ಸ್ವಾತಿಯಕ್ಕ,
ಕ್ಲೀನ್ ಮಲ್ಪರ ಹೊರ ಸಾತಿ ಅಕ್ಕ.
ಕ್ಲೀನಿಂಗ್ ಎಲ್ಲ ಸ್ವಾತಿಯಕ್ಕ.
ನೆಲಜ್ಜರ ಮಾಮ.
ಯಾರು ಬರ್ತಿ ಯಾರು ತಿನ್ಪುನ ಕಡ್ಲೆ ತಿನ್ಪುನ ವಿಧಾನ.
ಕ್ಯಾಮ್ರಾಮನ್ ವಂಶಿ ಅವ್ರ ಜೊತೆ ಅಶ್ವಿನಿ ಕಲ್ಲಡ್ಕ.
ಅಮ್ಮನವರು ಕೋಳಿ ತಕೊಂಡು ಬರ್ತಾ ಇದ್ದಾರೆ.
ಗೈಸ್ ಎಂತ ಗೊತ್ತಾ, ನಮ್ಮದು ಶಾವಿಗೆಲ್ಲ ಮಾಡಿ ಅಂದರೆ ನಾವು ಕೂತಿದ್ವಿ, ಅಷ್ಟರಲ್ಲೇ ಈ ಶಾಸ್ತ್ರ ಹೇಳೋರು ಬಂದರು. ನನಗೆ ಇದರಲ್ಲಿ ಬಿಳಿವಿಲ್ಲ, ಬಟ್ ಏನು ಗೊತ್ತಾ, ಕ್ಯೂರಿಯಾಸಿಟಿ, ಏನು ಹೇಳ್ತಾರೆ ನೋಡೋಣ ಅಂತೇಳಿ. ಸೊ ಹಾಗಾಗಿ ನಾನು, ಸ್ವಾತಿಕ್ಕ, ಅಮ್ಮ ಮತ್ತು ಅನಿತಕ್ಕ, ಅಪ್ಪ ಮತ್ತು ಪ್ರೀತು, ಇಷ್ಟು ಜನದ್ರು ನಾವು ಏನು ಶಾಸ್ತ್ರ ಕೇಳಿದ್ವಿ. ಒಬ್ಬರಿಗೆ ಫಿಫ್ಟಿ ರುಪೀಸ್. ಸೊ ನನ್ನ ನನ್ನ ಬಗ್ಗೆ ಏನು ಹೇಳಿದ್ರು ನೋಡಿ, ಅದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಹೇಳಿದರು. ನಂಗೆ ಫುಲ್ ಶಾಕ್ ಆಯ್ತಾಯ್ತು ಅವ್ರು ಹೇಳಿದ್ದು ನೋಡಿ. ಅದನ್ನ ನಾನು ಫುಲ್ ಹಾಕ್ತೇನೆ, ಬ ಎಲ್ರದ್ದು ಇಲ್ಲಿ ಫುಲ್ ಹಾಕೋಕ್ಕಾಗಲ್ಲ because ತುಂಬ ಲಾಗ್ ಲೆಂತ್ ಆಗುತ್ತೆ ಗೈಸ್, ಹಾಗಾಗಿ. ಆ್ಯಂಡ್ ನನಗೆ ಏನು ಹೇಳಿದರು ಅಂತೇಳಿ ನೆಕ್ಸ್ಟ್ ಬರುತ್ತೆ ನೋಡಿ.
ಗೈಸ್.
ಟೈಮ್ ಅರ್ಜೆಂಟ್ ಅರ್ಜೆಂಟ್ ಜಾಸ್ತಿ ನಿನಗೆ, ಸಮಾಧಾನ ಇಲ್ಲ.
ಲಕ್ಷಣ ಲಕ್ಷಣ ನೋಡ್ತಾ ಇದ್ದೇವೆ ನಾವು ಇವ್ರ ಜೊತೆ.
ಆದರೆ ಸ್ವಲ್ಪ ಆದರೆ ನೋಡು, ಮನಸ್ಸು ಮಾತ್ರ ಒಳ್ಳೆಯದುಂಟು, ಏನು ತೊಂದರೆ ಇಲ್ಲ.
ಫಸ್ಟ್ ಇವ್ರದ್ದು ಸ್ವಾತಿ ಅಕ್ಕ ಅವ್ರದ್ದು, ಆಮೇಲೆ ನಂದು.
ಕೈ ಲಕ್ಷಣದಲ್ಲಿ ಮಾತ್ರ. ಆದರೆ ಹುಟ್ಟಿದ ಮನೆಗೆ ಸೇರಿದ ಮನೆಗೆ ಒಂದೇ ಲೆಕ್ಕ. ಸ್ವಲ್ಪ ಸೋಲು ಕಷ್ಟದಲ್ಲಿ ಇದೆಯಾ, ಮಾತ್ರ ಮುಂದೆ ಮಾತ್ರ ಒಳ್ಳೆ ಜನ ಆಗ್ತೀಯ ನೀನು. ಕೃಷ್ಣ ದೇವರು ಬಂದಿದ್ದು ಏನು ತೊಂದರೆ ಇಲ್ಲ. ಕಟೀಲಿಗೆ ಹೋಗಿದ್ದೆ ಅಕ್ಕ ನೀನು?
ಹಾ, ನನ್ನ ಫೇವ್ರೇಟ್ ದೇವರದು.
ಅದೇ ಬಂದಿದೆ ನೋಡಿ ನಿನಗೆ. ನೀನು ಕಟೀಲಿಗೆ ಹೋಗಬೇಕು ಅಷ್ಟಮಿಗ ನೋಡು, ಹಂಗಲ್ಲ, ಈ ನವರಾತ್ರಿಗೆ ಒಮ್ಮೆ ಹೋಗ್ಬಾ.
ಹೌದಾ? ಅಲ್ಲಿಗೆ ಹೋಗುದು ನಾನು. ಹ್ಮ್ ಹ್ಮ್
ನವರಾತ್ರಿಗೆ ಒಂದು ಕಟೀಲಿಗೆ ಹೋಗ್ಬಾ, ಒಳ್ಳೇದಾಗುತ್ತೆ.
ಹ್ಮ್ ಹ್ಮ್
ನಿನಗೇನು ತೊಂದರೆ ಏನಿಲ್ಲಮ್ಮ. ಕೆಲವು ಟೈಮ್ನಲ್ಲಿ ನಿನಗೂ ಸಹ ಸ್ವಲ್ಪ ಜೀವದಲ್ಲಿ ಸ್ವಲ್ಪ ಬಚ್ಚಿತೀಯ.
ಹ್ಮ್ ಹ್ಮ್
ಬಚ್ಚಿತೀಯ ಅಂದರೆ ಗೊತ್ತುಂಟಲ್ವ? ಆದರೂ ಸ್ವಲ್ಪ ಸೋಲು, ಎಲ್ಲಿಗೆ ಹೋದರೂ ಸಹ ಜನ ಕಣ್ಣಿಗೆ ಮುಟ್ತೀಯ ಬೇಗ ನೀನು.
ಹಾ, ಅದು ಹೇಳ್ತಾರೆ.
ಜನಗಳದ ಜನಗಳದ ಕಣ್ಣಿಗೆ ಈಗಲೂ ಒಂದು ಸ್ಟೈಲ್ ಮಾಡಿ ಹೋದರೆ ದೊಡ್ಡ ಶ್ರೀಮಂತರ ಮಗಳ ಹಾಗೆ ಕಾಣ್ತೀಯ.
ಅದು ನನ್ನ ಗಂಡನ ಹೇಳ್ತಾರೆ.
ಹಾಂ, ಶ್ರೀಮಂತರ ಮಗಳ ಹಾಗೆ ಕಾಣ್ತೀಯ. ಆದರೂ ಕೆಲವು ಜನ ಒಂದು ಸ್ಟೈಲ್ ಸೋಕಿ ಮಾಡಿ ಹೊರಗೆ ಹೋದರೆ ಸ್ವಲ್ಪ ಸೋಲಾಗ್ತದೆ. ಒಂದು ಹೊರಗಡೆ ಹೋಗಿ ಮನೆಗೆ ಬಂದರೆ ಉಂಟಲ್ಲ, ನಿನಗೆ ಯಾವುದು ಕೆಲಸ ಮಾಡಲಿಕ್ಕೂ ಕೂಡೋದಿಲ್ಲ.
ಹ್ಮ್
ಕೈ ಕಾಲಲ್ಲಿ ಬಚ್ಚೋದು, ಜೀವದಲ್ಲಿ ಸುಖ ಇರೋದಿಲ್ಲ. ಮಾತ್ರ ಇನ್ನೊಬ್ಬರ ಬುದ್ಧಿ, ಇನ್ನೊಬ್ಬರ ಮಾತು ನೀನು ಕ್ಯಾರ್ ಮಾಡೋದಿಲ್ಲ.
ಹ್ಮ್ ಅದು ನಿಜ.
ನಿನಗೆ ಸ್ವಂತ ಬುದ್ಧಿ ಜಾಸ್ತಿ. ಸ್ವಂತ ಬುದ್ಧಿ ಅಂದರೆ ಗೊತ್ತುಂಟಲ್ಲ, ನೂರು ಜನ ನೂರು ಹೇಳಿದ್ರು ನೀನು ಯಾರ ಮಾತಿಗೂ ಕಿವಿ ಕೊಡೋದಿಲ್ಲ.
ಹ್ಮ್
ನಿನ್ನ ಬುದ್ಧಿ ನಿನ್ನ ವ್ಯವಹಾರದಲ್ಲಿ ನೀನು ಕೂತ್ಕೊಂಡಿದ್ಯಾ. ಆದರೂ ಒಂದಷ್ಟು ಟೈಮ್ನಲ್ಲಿ ನೀನೇ ಜೋರಿದ್ದೀಯ, ಇನ್ನು ಯಜಮಾನ್ರೇ ಪಾಪದವರು.
ಹೌದು
ಒಳ್ಳೆ ಯಜಮಾನ್ರು ಸಿಕ್ಕಿದ್ದಾರಮ್ಮ ನಿನಗೆ. ನೀನು ಮಾಡಿದ ಅದೃಷ್ಟಿಗೆ ನಿನಗೆ ಒಳ್ಳೆ ಯಜಮಾನ್ರೇ ಸಿಕ್ಕಿದ್ದಾರೆ, ಏನು ತೊಂದರೆ ಇಲ್ಲ.
ಹೌದು.
ಕೊಟ್ಟಿದ್ದ ಮನೆಗೆ ನೀನು ಬಹಳ ಅನುಕೂಲದಲ್ಲಿ ಇನ್ನು ಮುಂದೆ ವ್ಯವಹಾರದಲ್ಲಿ ಒಳ್ಳೆ ಜನ ಆಗಿ ಕೂತ್ಕೊತೀಯ.
ಹ್ಮ್
ಯಜಮಾನ್ರಿಗೆ ಹತ್ತು ರೂಪಾಯಿ ದುಡಿಲಿಕ್ಕೆ ಗೊತ್ತು, ಗಂಟು ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಮ್
ಅರ್ಥ ಆಯ್ತಾ? ನೀನು ಸಹ ಗಂಟು ಮಾಡೋದಿಲ್ಲ.
ಹ್ಮ್
ಸ್ವಲ್ಪ ಚಲಾವಣೆ ಜಾಸ್ತಿ, ಲಕ್ಷ್ಮಿ ಇರೋದಿಲ್ಲ ನಿನ್ನ ಕೈಯಲ್ಲಿ ಸಹ.
ಹ್ಮ್
ಹತ್ತು ರೂಪಾಯಿ ಇದ್ದರೆ ನೂರು ರೂಪಾಯಿ ಖರ್ಚು ಮಾಡ್ತೀಯ.
ಹ್ಮ್
ಆದರೂ ಒಂದಷ್ಟು ಟೈಮ್ನಲ್ಲಿ ಮಾತ್ರ ಹತ್ತು ರೂಪಾಯಿ ಇಲ್ಲದ ಇದ್ರೆ ನಿನಗೆ ನಿದ್ದೆ ಬರೋದಿಲ್ಲ.
ಹ್ಮ್ ಅದು ನಿಜ.
ಅರ್ಥ ಆಯ್ತಾ?
ಹ್ಮ್
ನಿನ್ನ ಕೈಯಲ್ಲಿ ಲಕ್ಷ್ಮಿ ಇರಬೇಕು ನೋಡು. ಒಂದು ಅಮಾವಾಸ್ಯೆ ದಿನ ನಿನ್ನ ಕೈಯಲ್ಲಿ ಒಂದು ಲಕ್ಷ್ಮಿ ಹೊರಗಡೆ ಕೊಡಬೇಡ.
ಹ್ಮ್
ಅಮಾವಾಸ್ಯೆ ದಿನ ಅಂದರೆ ಗೊತ್ತುಂಟು, ಅಮಾವಾಸ್ಯೆ ಒಂದು ಹೊರಗಡೆ ಒಂದು ಒಳ್ಳೇದಕ್ಕೆ ಅಂದರೆ ಸ ಹತ್ತು ರೂಪಾಯಿ ಇಪ್ಪತ್ತು ನೂರು ರೂಪಾಯಿ ಅಂತ ನಾನು ಲೆಕ್ಕ ಹೇಳಿಲ್ಲ.
ಹ್ಮ್ ಗೊತ್ತು.
ಒಂದು ಅಮೌಂಟ್ ಅಂದರೆ ಒಬ್ಬರಿಗೆ ಕೊಡ್ತೀಯಲ್ಲ, ಆದರೆ ಒಂದು ಹೆಚ್ಚು ಒಂದು ವ್ಯವಹಾರಕ್ಕೆ ಒಂದು ತೊಗೊಳೋದು ಕೊಡೋದು ವ್ಯವಹಾರ ಇರ್ತೈತಲ್ಲ ನೋಡು.
ಹ್ಮ್ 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 ಹ್ಮ್
ಒಂದು ಅಮಾವಾಸ್ಯೆ ದಿನ ಮಾಡ್ಲಿಕ್ಕೆ ಹೋಗಬೇಡ.
ಹ್ಮ್
ನಿನ್ನ ಕೈ ಲಕ್ಷಣದಲ್ಲಿ ಬಹಳ ಒಳ್ಳೆಯದುಂಟು. ಇನ್ನೂ ಒಂದು ಸ್ವಂತ ಬುದ್ಧಿ ಸ್ವಯ ಉದ್ಯೋಗದಲ್ಲಿ ಇಂಥ ಒಂದು ಹೊಸ ಜಾಗ ವ್ಯವಹಾರ ನಿನ್ನ ತಲೆಯಲ್ಲಿ ಉಂಟು. ಹೊಸ ಜಾಗ ಅಂದರೆ ಗೊತ್ತುಂಟಲ್ಲ, ಒಂದು ಭೂಮಿ ತೆಗಿಬೇಕು, ಒಂದು ಮನೆ ಕಟ್ಟಬೇಕು, ಸ್ವಂತ ಬುದ್ಧಿಲಿ ಕೂರಬೇಕಂತ ಬಹಳ ಆಸೆ ಉಂಟು ನಿನಗೆ.
ಹ್ಮ್ ಹೌದು. ಹ್ಮ್
ನೀನು ನೆನೆಸಿದ್ದು ಮನಸ್ಸಿಟ್ಟಿದ್ದು ಸದ್ಯದಲ್ಲಿ ಆಗ್ತಿದೆ, ಏನು ತೊಂದರೆ ಇಲ್ಲ. ನಡು ನೀನು ತಂದೆ ತಾಯಿ ಮನೇಲಿ ಒಂದು ಗಂಡು ಮಗು ಹಾಗೆ ಹಠ ಮಾಡಿ ಬದುಕಿದೀಯ.
ಹಾ, ನಿಜನೇ.
ಆದರೂ ಕೊಟ್ಟಿ ನಡು ಕೊಟ್ಟಿದ್ದ ಮನೇಲೂ ಸಹ ನಾನು ಹಠದಲ್ಲಿ ಬದುಕಬೇಕನ್ನೋದು ನಿನಗೆ ಬಹಳ ಪ್ರಯತ್ನ ಉಂಟು.
ಹ್ಮ್
ನೀನು ನೆನೆಸಿದ್ದು ನೀನು ಸಾಧಿಸ್ತೀಯ, ಏನು ತೊಂದರೆ ಇಲ್ಲ.
ಹ್ಮ್
ಸ್ವಲ್ಪ ಟೈಮ್ ಉಂಟು.
ಒಳ್ಳೇದಾಯ್ತಮ್ಮ.
ಗೈಸ್, ಇವಾಗ ನಂದಾಯ್ತು, ಅಮ್ಮಂದು ನೋಡ್ತಾ ಇದ್ದಾರೆ.
ಅಮ್ಮ ಹೆಸರಮ್ಮ, ಅಮ್ಮ ಹೆಸರು ನಿಂದು?
ನೇತ್ರಾವತಿ.
ಸತ್ಯವಾಗ್ಲಮ್ಮ, ಒಂದು ಟೈಮ್ನಲ್ಲಿ ಬಹಳ ಕಷ್ಟಪಟ್ಟಿದ್ದೀಯ ನೀನು.
ಆಮೇಲೆ ಅನಿತಕ್ಕಂದು, ಆಮೇಲೆ ಲ್ಯಾಚಿದ್ದು.
ಒಂದು ಟೈಮ್ನಲ್ಲಿ ತುಂಬಾ ಕಷ್ಟಪಟ್ಟಿದ್ದೀಯ. ಆದರೂ ಈ ಜಾಗದಲ್ಲಿ ದೇವರು ನಿನ್ನ ಕೈ ಬಿಡಲಿಲ್ಲ. ಅರ್ಥ ಆಯ್ತಮ್ಮ? ಸ್ವಂತ ಬುದ್ಧಿಲಿ ಕಾಲ ಮಾಡ್ತಾ ಇದೀಯ ಈ ಸ್ಥಳದಲ್ಲಿ.
ಗೈಸ್, ಈಗ ಅನಿತಕ್ಕಂದು ನೋಡ್ತಾ ಇದ್ದಾರೆ.
ಇದೆಯಾ ಕೆಟ್ಟದಿಗೆ ಬಂದವ್ರಿಗೆ ಅವ್ರು ಸತ್ತು ಬಿದ್ರು ನೀನು ತಿರುಗಿ ನೋಡೋದಿಲ್ಲ. ನಿನಗೆ ಬಹಳ ಹಠ, ಅರ್ಥ ಆಯ್ತಮ್ಮ? ಹಠ. ಆದರೂ ಪರಿಶ್ರಮ ಆಗಲಿ ಯಾವುದ್ರಲ್ಲಾಗಲಿ ಒಂದು ಹೆಜ್ಜೆ ಮುಂದೆ ನೀನು.
ನಂಗೆ ಗೊತ್ತಿಲ್ಲ ಗೈಸ್, ನಿಮಗೆ ಕೇಳ್ತದ ಕೇಳ್ತಿಲ್ವಾ ಅಂತ ಅವ್ರು ಹೇಳುದು.
ನಿನ್ನ ಜೀವನದಲ್ಲಿ ಉದಾಸೀನ ಇಲ್ಲ. ಉದಾಸೀನ ಅದು ಮಾಡಬಾರ್ದು ಇದು ಮಾಡಬಾರ್ದು ಉದಾಸೀನ ಮಾಡ್ಬೇಕು ಅನ್ನೋದು ಮನಸ್ಸಿಲ್ಲ.
ಸ್ಲೋ ಹೇಳ್ತಿದ್ದಾರೆ.
ಆದ್ರೆ ನೀನು ಮನಸ್ಸು ಮಾಡಿದ ಉಂಟಲ್ಲ, ಇಬ್ಬರು ಮಾಡಿದ ಕೆಲಸ ಮಾಡ್ತೀಯ ಅರ್ಧ ಗಂಟೆಯಲ್ಲಿ.
ಹಾಂ, ಅದು ನಿಜ, ಅದು ನಿಜ. ಗೈಸ್, ಈಗ ನಮ್ದೆಲ್ಲ ಆಯಿತು.
ಮನಸ್ಸಿಗೆ ಬೇಜಾರು.
ಅಪ್ಪಂದು ಸಹ ನೋಡಿದ್ರು, ಅದು ವಿಡಿಯೋ ಮಾಡಲಿಲ್ಲ ನಾನು.
ಇಂಚ ಇಂಚ ದೀಪುನೆ ತೋಳ ಇಂಚ ಒಂಜಿ ಅಯ್ಯೋ ಅಂಚ ಅತ್ತ ಮಗ ಇಂಚ ಇಂಚ ಹೋವಂಡ ತೂಲ ಅಂದ್ ದೀಲ ನೆತ್ತಿದಕ್ಕ.
ನಾನು ಇವಾಗ ಪ್ರೀತು ಪ್ರೀತು ಪ್ರೀತದ್ದು ನೋಡ್ತಾ ಇದ್ದಾರೆ. ದೀದು ಬಿಡ್ಲೆ ಅಂಚ ಈರೆ. ಹಾ ಬಿಡ್ಲೆ.
ಹಾಂ, ಆಯ್ತು. ಸ್ವಾಮಿ ಪರಮಾತ್ಮ ಒಳ್ಳೇದು ಬರಲಿ. ಅಣ್ಣು ಹೆಸರಣ್ಣು ನಿಂದು?
ಪ್ರೀತಮ್.
ಹ್ಞೂ, ಪ್ರೀತಮ್ ಅಣ್ಣ ಮಾತ್ರ ಒಂದು ಗಂಟೆ ಮನೇಲಿ ಇರೋದಿಲ್ಲ, ಸರ್ಕಿಟ್ ರಾಜ ನಾನು. ಬ್ರೇಕ್ ಹಿಡಿದ ಗಾಡಿ ಲೆಕ್ಕ ಗಡಿಯಾರದ ಮುಳ್ಳು ತಿರುಗಿದ ಹಾಗೆ ನಿನ್ನ ಮನಸ್ಸು. ಆದರೆ ಇವನಿಗೆ ಸ್ವಲ್ಪ ಮೂರು ದಿನ ಸುಖ ಇದ್ರೆ ಮೂರು ದಿನ ಸುಖ ಇರುವುದಿಲ್ಲ ಅವನು.
ಅದು ನಿಜ.
ಅದು ತುಂಬ ಸು ಆದರೆ ಇವನಿಗೆ ಈ ಕಳಿ ಈಗ ವಯ ಎಷ್ಟು ವಯಸ್ಸು ನಿನಗೆ?
ಎಂಟು.
ಎಂಟು ವರ್ಷ ಆಯಿತು ಪೋಖ್ರಿ, ಎಂಟು ವರ್ಷ ಮಗು ಆಗಿ ಕಾಣೋದಿಲ್ಲ ನೀನು. ನೋಡಿ, ಇವನಿಗೆ ಸ್ವಲ್ಪ ದಿನ ಕಳಿಬೇಕು, ಹನ್ನೊಂದು ವರ್ಷ ಕಳಿಬೇಕು ಇವನಿಗೆ. ಹನ್ ಹನ್ನೊಂದು ವರ್ಷ ಇವನಿಗೆ ಕಳೆದ ಮೇಲೆ ಸರಿ ಆಗ್ತಾನೆ, ಏನು ತೊಂದರೆ ಇಲ್ಲ.
ಗೈಸ್, ಊಟದ ಟೈಮ್ ಆ್ಯಂಡ್ ಊಟಕ್ಕೆಲ್ಲ ಅಮ್ಮ ಬಡಿಸಿದ್ದಾರೆ. ಶಾವಿಗೆ, chicken sambar, chicken sukka and juice. Guys, ಎಲ್ಲ ಊಟ ಮಾಡಲಿಕ್ಕೆ ಕೂತರು ನೋಡಿ. ಇವರಿಬ್ರು ಬಡಿಸ್ತಿದ್ದಾರೆ, ಅಮ್ಮ ಮತ್ತು ಅನಿತಕ್ಕ. ಎಲ್ಲ ಹೊರಗಡೆ ಕೂತಿದೆ, ಒಳಗಡೆ ಯಾರು ಕೂತಿಲ್ಲ. ಜೋರು ಮಳೆನೂ ಬರ್ತಿದೆ ಆ ಸೈಡಿಂದ. ಆ ಹೇಗುಂಟ ಪ್ರೀತು? ಪ್ರೀತು ಹೇಗುಂಟು? ಸೂಪರಾ? ಹ್ಮ್.
ಯಾರಾಗ?
ಯಾವ
ಓಡಲು ಇಂಚ ಇದ್ದೀರಲ್ಲ.
<laughs>
I don't know why you left me bleeding. With a broken heart, tell me if I deserve this feeling. I thought that you knew that we had something special till you end up all this way. Please tell me.
When you left me bleeding.
Guys, ನಾ ಹೊರಟೆ, ಬರ್ತಿ ಮೂರು ಗಂಟೆ ಆಯಿತು. ಸೊ ಈ ಡ್ರೆಸ್ ಹಾಕ್ಕೊಂಡಿದ್ದೇನೆ ಆ್ಯಂಡ್ ಒಂದು ಸಾರಿ ಇಟ್ಕೊಂಡೆ, because ಸೀಮಂತ ಇದೆ ಯಾವಾಗ ಗೊತ್ತಾ, ಮಂಡೇ. ಅದಕ್ಕೆ ಆ, ಹೊಸ ಸ್ಯಾರಿ ಇದೆ, ಬಟ್ ಅದರ ಬ್ಲೌಸ್ ಹೊಲ್ಸಕ್ಕೆ ಆಗಲ್ಲ ಟೂ ಡೇಸಲ್ಲಿ. ಆ್ಯಂಡ್ ಅಮ್ಮ ಇಲ್ಲಿ ಶಾವಿಗೆ ಮತ್ತು ತಿಂಡಿ ಕೊಟ್ಟಿದ್ದಾರೆ, ಅದನ್ನ ಇಟ್ಕೋಬೇಕು, ಅದನ್ನ ಕೊಟ್ಟಿದ್ದಾರೆ. ಸೊ ಹೋಗೋಣ ಇನ್ನು. And this is my outfit. ಇಸ್ಕೋ full mirror ಎಲ್ಲ ಯೂಸ್ ಮಾಡಿದೆ ಅಲ್ವಾ, ಒಂಥರ ಆಗಿದೆ ಗೈಸ್, don't mind ಆಯಿತಾ. ಐದು ಮುಕ್ಕಾಲು ಜಸ್ಟ್ ಉಜಿರೆ ರೀಚ್ ಹೋಗ್ತಾ ಇದ್ದೇನೆ. ಎಷ್ಟು ಜೋರು ಮಳೆ ಬರ್ತಿದೆ ನೋಡಿ. ಇವಾಗ ಹೋಗ್ತಾ ಇದ್ದೇನೆ ಮನೆಗೆ ಬಸ್ಸಿಂದ ಇಳಿದು. ಫುಲ್ಲು ಒಂಥರ ಕತ್ಲೆ ಕತ್ಲೆ ಆಗಿದೆ. ನಮ್ಮ ನಾಗೇಶನ ರಿಕ್ಷಾದಲ್ಲಿ ಹೋಗ್ತಾ ಇದ್ದೇನೆ ನಾನು. ಯಾವಾಗ ಎಲ್ಲಿ ಬೆನಕ ಹತ್ರ ಬರ್ಬೇಕಾದ್ರೆ ಕಾಲ್ ಮಾಡಿದ್ದೇನೆ ಗೈಸ್, ಬಂದು ನೋಡಿ ಒದ್ದೆ ಮಾಡಿದ್ದೇನೆ ನಾನು, ಒದ್ದೆ ಅದೇ ಗೈಸ್. ಬರ್ತಿ ಒಂದಾಯಮ್ಮ ಚೇಂಜ್ ಮಂತ್ನೇನ ಬೆಡ್ಶೀಟ್. ಗೈಸ್ ಬಂದೆ ಮನೆಗೆ, ಹಾಂ ಫುಲ್ ಒದ್ದೆ ನೋಡಿ, ಮಳೆ ಬರ್ತಿದೆ ಅಷ್ಟು ಜೋರು. ಫಸ್ಟ್ ಇವಾಗ ಕಾಲ್ ಮಾಡಬೇಕು ಅಮ್ಮನಿಗೆ. ಯಾರು ಕಾಲ್ ಪಿಕ್ ಮಾಡ್ತಾರೆ ಗೊತ್ತಿಲ್ಲ, ಅವ್ರಿಗೆ ಕಾಲ್ ಮಾಡಿ ರೀಚ್ ಮಾಡಿ ರೀಚ್ ಮಾಡಿದೆ ಅಂತ ಹೇಳಬೇಕು. ಸೊ ಇವಾಗ ಸ್ವಲ್ಪ ಚಾರ್ಜ್ ಇಡಬೇಕು. ಮೊನ್ನೆದು ಬೀಚದು ವ್ಲಾಗ್ ಆಗಿದೆ ಗೈಸ್, ಅದನ್ನ ಇವಾಗ ಅಪ್ಲೋಡ್ ಮಾಡಿದ್ರೆ ತಮ್ಲೈನ್ ಕ್ರಿಯೇಟ್ ಮಾಡಿಲ್ಲ, ನೋಡೋಣ ಇವಾಗ ತಮ್ಲೈನ್ ಕ್ರಿಯೇಟ್ ಮಾಡಿದರೆ ಇವಾಗಲೇ ಅಪ್ಲೋಡ್ ಮಾಡ್ತೇನೆ ನಾನು. ಹಾಂ ಮತ್ತೆ ಆ್ಯಂಡ್ ಈ ವ್ಲಾಗ್ ಏನು ಮಾಡ್ತೀನಿ, ಇದು ಪಾರ್ಟ್ ಒನ್ ಪಾರ್ಟ್ ಟೂ ಸಹ ಬರ್ಬೋದು, ಗೊತ್ತಿಲ್ಲ ನನಗೆ ಎಡಿಟ್ ಮಾಡಿದಾಗ ಎಷ್ಟು ಲೆಂತ್ ಬರುತ್ತೆ ಅದರ ಮೇಲೆ ಡಿಪೆಂಡ್. Because ನಿನ್ನೆ ಅಷ್ಟಮಿದು, ಇವತ್ತು ಮನೆಯದ್ದೆಲ್ಲ ಮಾಡಿದೆಲ್ಲ ವ್ಲಾಗು. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಸಂಡೇ, ನಾಡಿದ್ದು ಮಂಡೇ. ಒಮ್ಮೆ ಮಂಡೇ ಜಿಮ್ಮಿಗೆ ಹೋಗಿಲ್ಲ ಅಂತ ಆಗ್ತದೆ. ಆ್ಯಂಡ್ ಮಂಡೇ ಮತ್ತು ನಮ್ಮದು ಬಾಬಿದ್ದು ಪ್ರವೀಣ್ ಅಣ್ಣ ಇದ್ದಾನಲ್ವ, ಅವರ ವೈಫಿದ್ದು ಸೀಮಂತ ಇದೆ ಗೈಸ್, ಅದಕ್ಕೆ ಹೋಗ್ಲಿಕ್ಕಿದೆ. ಅದಕ್ಕೆ ಸ್ಯಾರೀಸ್ ಎಲ್ಲ ಎರಡು ಮೂರು ತೆಗ್ದಿದ್ದು ಇತ್ತು ಗೈಸ್ ನನ್ನ ಜೊತೆ. ಬಟ್ ಅದೆಂತ ಗೊತ್ತಾ, ಬ್ಲೌಸ್ ಸ್ಟಿಚ್ ಮಾಡ್ಲಿಕ್ಕೆ ಕೊಡಲಿಲ್ಲ, ಟೈಮ್ ಇದೆ ಟೈಮ್ ಇದೆ ಅಂತೇಳಿ. ಇನ್ನು ಎಲ್ಲಿ ಟೈಮ್, ನಾಳೆ ಒಂದೇ ದಿವಸ ಇರೋದು ಸಂಡೇ. ಸೊ ಹಾಗಾಗಿ ಬರ್ತಾ ಕಲ್ಲಡ್ಕದಿಂದ ನಂದು ಮದುವೆಗೆ ನಮಗೆ ಸಾರಿ ಪರ್ಚೇಸ್ ಮಾಡಬೇಕು, ಅದರೊಂದು ಗಂಡಿನ ಮಾಡಿ ಮನೆಯವರು ಕೊಡಿಸ್ತಾರೆ, ಆ ಸ್ಯಾರಿ ತೊಗೊಂಡು ಬಂದಿದ್ದೇನೆ. I think ಅದು ಬ್ಲೌಸೆಲ್ಲ ಲೂಸ್ ಆಗುತ್ತೆ, ನೋಡೋಣ ಇವಾಗ ನೈಟ್ ಸ್ವಲ್ಪ ಹಾಕಿ ನೋಡಿ, ಆಲ್ಟ್ರೇಷನ್ ಇದ್ದರೆ ಏನಾದರೂ ಕೊಟ್ಟು ಎಲ್ಲ ಮಾಡಬೇಕು. ಆ್ಯಂಡ್ ಈ ವ್ಲಾಗ್ ಏನು ಮಾಡ್ತೀನಿ, ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching, lots of love and ಹೀಗೆ ಪ್ರೀತಿ ತೋರಿಸ್ತಾ ಇರಿ. See the next vlog. ಬಯಕೆ ಸೀಮಂತ ವ್ಲಾಗಲ್ಲಿ ಸಿಗ್ತೇನೆ. Okay guys, bye bye.